ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಏನು ಕಲಿಸ್ಕೊಡ್ತಾ ಇದ್ದೀನಿ ಅಂದ್ರೆ, ಇವತ್ತು ಬ್ಯಾನರ್ಗಳಾಗಿರ್ಬೋದು, ಪೋಸ್ಟರ್ಗಳನ್ನ ಯಾವ ರೀತಿಯಾಗಿ ನಾವು ಡಿಸೈನ್ಗಳನ್ನ ಮಾಡ್ಬೋದು ಅನ್ನುವಂಥ ಆ ವಿಧಾನವನ್ನ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಕಲಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ನಾನು ಮಾಡುವಂತಹ ಪ್ರತಿಯೊಂದು ವಿಡಿಯೋಸ್ಗಳನ್ನ ನೋಡಿ ಇವತ್ತು ಕಂಪ್ಯೂಟರ್ ಶಿಕ್ಷಣವನ್ನ ಕಲಿಬೇಕಾಗಿತ್ತು ಅಂದ್ರೆ ಆ ವಿಡಿಯೋ ಕೆಳಗಡೆ ಸಬ್ಸ್ಕ್ರೈಬ್ ಅನ್ನೋ ಬಟನ್ ಕಾಣಿಸ್ತಾ ಇದೆ, ಕೆಂಪು ಅಕ್ಷರಲೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಜುನ್ ಬೆಲ್ ಐಕನ್ ಗಂಟೆ ಬರ್ತದೆ, ಅದಕ್ಕೆ ಬಾರಿಸ್ಬಿಟ್ರೆ ಸಾಕು, ನಾನು ಮಾಡುವಂತ ಈ ತರ ಪ್ರತಿಯೊಂದು ವಿಡಿಯೋಸ್ಗಳ ಮಾಹಿತಿ ಏನಾಗುತ್ತೆ ನಿಮ್ಮ ಫೋನ್ ಮೇಲೆ ಮತ್ತೆ ನಿಮ್ಮ ಕಂಪ್ಯೂಟರ್ ಮೇಲೆ ನೋಟಿಫಿಕೇಶನ್ ಬರ್ತಾ ಇರತ್ತೆ. ನೀವು ಮನೆಯಲ್ಲೇ ಕುಳಿತುಕೊಂಡು ನಾನು ಮಾಡುವಂತಹ ಪ್ರತಿಯೊಂದು ವಿಡಿಯೋಸ್ಗಳನ್ನು ನೋಡೋ ಮುಖಾಂತರ ಇವತ್ತು ಕಂಪ್ಯೂಟರ್ ಶಿಕ್ಷಣ ಮತ್ತೆ ಇನ್ನಿತರ ಮಾಹಿತಿಗಳನ್ನು ಕೂಡ ಸಂಪೂರ್ಣವಾಗಿ ಕಲಿಯುವುದು ಸ್ನೇಹಿತರೆ. ನೋಡೋಣ ಇವತ್ತು ಯಾವ ರೀತಿಯಾಗಿ ನಾವು ಫೋಟೋಶಾಪ್ ಒಳಗಡೆ ಇವತ್ತು ಬ್ಯಾನರ್ಸ್ ಆಗಿರ್ಬೋದು ಅಥವಾ ಪೋಸ್ಟರ್ಗಳಾಗಿರ್ಬೋದು ಅಥವಾ ನಮ್ಮದೇ ಆಗಿರುವಂತಹ ಒಂದು ಸ್ಟೇಟಸ್ ಇಡ್ಲಿಕ್ಕೆ, ಯಾಕಂದ್ರೆ ಗಣೇಶ ಹಬ್ಬ ಬರ್ತಾ ಇದೆ, ನಮ್ಮದೇ ಆಗಿರುವಂತಹ ಒಂದು ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು ತಿಳಿಸುವಂತಹ ಒಂದು ಫೋಟೋವನ್ನ ಡಿಸೈನ್ ಮಾಡಬೇಕಾಗಿದೆ ಅಂದ್ರೆ ಯಾವ ರೀತಿಯಾಗಿ ನಾವು ಮಾಡಬಹುದು ಅಂದ್ರೆ, ಮೊದಲಿಗೆ ನಿಮ್ಮ ಕಂಪ್ಯೂಟರ್ ಅಥವಾ ಲ್ಯಾಪ್ಟಾಪ್ ಅಲ್ಲಿ ಇರುವಂತಹ ಒಂದು ಫೋಟೋಶಾಪ್ ಅನ್ನುವಂತ ಒಂದು ಸಾಫ್ಟ್ವೇರ್ ವನ್ನ ಸಂಪೂರ್ಣವಾಗಿ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ನಂತರ ಆ ಒಂದು ಫೋಟೋಶಾಪ್ ಒಳಗಡೆ ಅತ್ಯಂತ ಸುಲಭವಾಗಿ ನೀವೇನ್ ಮಾಡ್ಬೋದು, ಫೋಟೋಶಾಪ್ ಕಲೀಲಾರ್ದೇನೆ ಅಥವಾ ಇವತ್ತೇ ನೋಡ್ಕೊಂಡು ಕೂಡ ನೀವೇನ್ ಮಾಡ್ಬೋದು, ನಾನು ಹೇಳುವಂತ ವಿಧಾನಗಳನ್ನ ಸರಿಯಾಗಿ ನೋಡ್ಕೊಂಡು ನೀವು ಡಿಸೈನ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ಕಂಪ್ಲೀಟ್ ಆಗಿ ಡಿಸೈನ್ ಮಾಡುವಂತ ಒಂದು ಪೋಸ್ಟರ್ ಅನ್ನ ನೀವೇನ್ ಮಾಡ್ಕೋಬಹುದು, ಒಂದು ಬ್ಯಾನರ್ ಅನ್ನ ಸಂಪೂರ್ಣವಾಗಿ ಡಿಸೈನ್ಸ್ ಅನ್ನ ಮಾಡ್ಕೋಬಹುದು. ಓಕೆನಾ, ಮೊದಲಿಗೆ ಸ್ಟಾರ್ಟ್ ಒಳಗೆ ಹೋಗೋಣ. ಸ್ಟಾರ್ಟ್ ಒಳಗೆ ಹೋಗಿ ಇಲ್ಲಿ ನಾವೇನ್ ಮಾಡ್ಕೋಬೇಕಾಗಿದೆ, ಫೋಟೋಶಾಪ್ ಅನ್ನುವಂತ ಒಂದು ಸಾಫ್ಟ್ವೇರ್ ಅನ್ನ ಸಂಪೂರ್ಣವಾಗಿ ಓಕೆ ನಾನು ಓಪನ್ ಮಾಡ್ತಿದ್ದೇನೆ. ಅಡೋಬ್ ಫೋಟೋಶಾಪ್ 7.0 ಅನ್ನುವಂಥ ಒಂದು ಸಾಫ್ಟ್ವೇರ್ ಮೇಲೆ ಸಂಪೂರ್ಣವಾಗಿ ಕ್ಲಿಕ್ ಅನ್ನು ಮಾಡ್ಕೋತಾ ಇದ್ದೀನಿ. ಒಂದು ಫೋಟೋಶಾಪ್ ಸಾಫ್ಟ್ವೇರ್ ಕೂಡ ಸಂಪೂರ್ಣವಾಗಿ ಓಪನ್ ಆಗ್ತಾ ಇದೆ. ಕೇವಲ 5 ನಿಮಿಷದಲ್ಲಿ ನಿಮಗೆ ಬೇಕಾಗಿರುವಂತಹ ಬ್ಯಾನರ್ಸ್ ಆಗಿರ್ಬೋದು ಅಥವಾ ಫೋಟೋ ಡಿಸೈನ್ಗಳನ್ನು ನೀವು ಬಹಳಷ್ಟು ಚೆನ್ನಾಗಿ ಮಾಡುವಂತಹ ವಿಧಾನವನ್ನ ಸಂಪೂರ್ಣವಾಗಿ ಕಲಿಯಬಹುದು. ಓಕೆನಾ, ಸಂಪೂರ್ಣವಾಗಿ ಓಪನ್ ಆಗ್ತಾ ಇದೆ, ವೇಟ್ ಮಾಡೋಣ. ಓಕೆ, ನೋಡಬಹುದು ಫೋಟೋಶಾಪ್ ಸಂಪೂರ್ಣವಾಗಿ ಓಪನ್ ಆದ ನಂತರ ಫೈಲ್ ಒಳಗೆ ಹೋಗಿ ನಾವೇನ್ ಮಾಡಬೇಕಾಗತ್ತೆ, ನ್ಯೂ ಫೈಲ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳೋಣ. ಮಾಡಿದ ನಂತರ ಇಲ್ಲಿಂದ ಸೈಜ್ ಕಾಣಿಸ್ತಾ ಇದೆ. ವಿಡ್ತ್ ನಾನೇನ್ ಮಾಡ್ತೀನಿ 5 ಇಟ್ಕೋತೀನಿ, ಹೈಟ್ 6 ಇಟ್ಕೊಂಡು ನಾನೇನ್ ಮಾಡ್ಕೋತಾ ಇದೀನಿ, ಇದನ್ನ ಹೈಟಿಗೆ ನಾವು 6 ಇಟ್ಕೊಳ್ಳೋಣ, ವಿಡ್ತಿಗೆ 5 ಇಟ್ಕೋಬಹುದು, ಚೆನ್ನಾಗಿರುತ್ತೆ. ಇದನ್ನ ಒಂದು ಸೈಜ್ ಒಳಗೆ ನಿಮ್ಗೆ ಯಾವ ಒಂದು ಸೈಜ್ ಒಳಗೆ ಬೇಕೋ ಆ ಒಂದು ಸೈಜ್ ಒಳಗೆ ನೀವು ಫೋಟೋ ಡಿಸೈನ್ ಅನ್ನ ಮಾಡ್ಕೋಬಹುದು. ಇಲ್ಲಿ ಎರಡನ್ನೂ ಕೂಡ ಇಂಚ್ ಒಳಗೆ ನೀವು ಕನ್ಸಿಡರ್ ಮಾಡಿ ಇಟ್ಕೋಬೇಕಾಗ್ತದೆ, ನೋಡ್ಕೊಂಡು ಇಟ್ಕೋಬೇಕಾಗ್ತದೆ. ಓಕೆ, ಎರಡನ್ನೂ ಕೂಡ ಸರಿಯಾಗಿ ಇಟ್ಟ ಮೇಲೆ ಓಕೆನ ಮಾಡ್ಕೊಳ್ಳೋಣ. ಈ ರೀತಿಯಾಗಿರುವಂತ ನನ್ಗೆ ಒಂದು ವೈಟ್ ಪೇಜ್ ಅಂದ್ರೆ ಒಂದು ಬ್ಯಾಕ್ ಗ್ರೌಂಡ್ ನನ್ಗೆ ಸಂಪೂರ್ಣವಾಗಿ ಬಂದ್ಬಿಟ್ಟಿದೆ. ಹೌದಾ, ಬ್ಯಾಕ್ ಗ್ರೌಂಡ್ ಬರ್ತಿದ್ದಾಗನೆ ನನ್ನ ಹತ್ತಿರ ಇರುವಂತಹ ಕೆಲವೊಂದಿಷ್ಟು ಬ್ಯಾಕ್ ಗ್ರೌಂಡ್ ಫೋಟೋ ಆಗಿರ್ಬೋದು, ಗಣೇಶನ ಫೋಟೋ ಆಗಿರ್ಬೋದು, ಜೊತೆಗೆ ಗಣೇಶ ಚತುರ್ಥಿಯ ಶುಭಾಶಯಗಳು ಅಂತಾನು ಕೂಡ ನಾನು ಸಂಪೂರ್ಣವಾಗಿ ಬರಿಬೇಕಾಗಿದೆ. ಮೊದಲಿಗೆ ಇಲ್ಲಿಂದ ನಾನು ಹಿಂದ್ಗಡೆ ಒಂದು ಬ್ಯಾಕ್ ಗ್ರೌಂಡ್ ಅನ್ನು ಹಾಕುತ್ತಾ ಇದ್ದೀನಿ. ಫೈಲ್ ಒಳಗೆ ಹೋಗಿ ನಾನು ಡೌನ್ಲೋಡ್ ಮಾಡ್ಕೊಂಡು ಇಟ್ಕೊಂಡಿರುವಂತಹ ಗೂಗಲ್ ಒಳಗೆ ಸಾಕಷ್ಟು ಫೋಟೋಸ್ಗಳು ಕೂಡ ನಿಮಗೆ ಸಿಗತ್ತೆ. ನಿಮಗೆ ಬೇಕಾಗಿರುವಂತಹ ಫೋಟೋಸ್ಗಳನ್ನ ನೀವೇನ್ ಮಾಡ್ಬೋದು, ಡೌನ್ಲೋಡ್ ಮಾಡ್ಕೋಬಹುದು. ನಿಮಗೆ ಇಷ್ಟವಿರುವಂತಹ ಒಂದು ಬ್ಯಾಕ್ ಗ್ರೌಂಡ್ ಅನ್ನ ತಗೊಂಡು ಕೂಡ ನೀವೇನ್ ಮಾಡ್ಬೋದು, ಡೌನ್ಲೋಡ್ ಮಾಡ್ಕೊಂಡು ಕೆಲಸವನ್ನ ಮಾಡ್ಕೋಬಹುದು. ನಾನು ಎಡಿಟಿಂಗ್ ಒಳಗೆ ಹೋಗಿ ಇಲ್ಲಿ ಸಾಕಷ್ಟು ಒಂದು ಇಮೇಜ್ಗಳನ್ನ ನಾನು ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ನನಗೆ ಬೇಕಾಗಿರುವಂತಹ ಕೆಲವೊಂದಿಷ್ಟು ಇಮೇಜ್ಗಳನ್ನ ನಾನು ಏನ್ ಮಾಡ್ಕೋತಾ ಇದ್ದೀನಿ, ಇಲ್ಲಿಂದ ಓಪನ್ ಮಾಡ್ಕೋತಾ ಇದ್ದೀನಿ. ನೋಡ್ಬೋದು, ಇಲ್ಲಿಂದ ನಾನು ಮೊದಲಿಗೆ ಒಂದು ಡಿಸೈನ್ಸ್ ಅನ್ನ ತಗೋತಾ ಇದ್ದೀನಿ. ಹಿಂದ್ಗಡೆ ಒಂದು ಡಿಸೈನ್ ತಗೋಬೇಕಾಗಿದೆ ಅಂದ್ರೆ ನಾನು ಮೊದಲಿಗೆ ಈ ರೀತಿಯಾಗಿರುವಂತಹ ಒಂದು ಡಿಸೈನ್ಸ್ ಅನ್ನ ಓಪನ್ ಮಾಡ್ಕೋತಾ ಇದ್ದೀನಿ. ಆಟೋಮೆಟಿಕ್ ಆಗಿ ನಾನು ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ, ನೀವು ಕೂಡ ಡೌನ್ಲೋಡ್ ಮಾಡ್ಕೊಂಡು ಬಳಕೆ ಮಾಡಬಹುದು.
ಓಪನ್ ಆಗ್ತಿದ್ದಾನೆ. ಈ ರೀತಿಯಾಗಿ ಇದನ್ನ ಜಗ್ಗಿ ತಂದು ನಮ್ಮ ವೈಟ್ ಪೇಜ್ ಮೇಲೆ ತಂದು ಬಿಟ್ಟು ಬಿಡ್ಬೇಕು. ಆಮೇಲೆ ಏನ್ ಮಾಡ್ರಿ, ಇದಕ್ಕೆ ಸಾಕಾಗ್ಯದ, ಇದಕ್ಕೆ ಕ್ಲೋಸ್ ಮಾಡಿಬಿಡ್ರಿ, ಬಂದ್ ಮಾಡಿಬಿಡ್ರಿ, ಸಾಕು, ನಮ್ಮ ಪೇಜ್ ಮೇಲೆ ಬಂದದ. ಆಮೇಲೆ ಇದಕ್ಕೆ ಮ್ಯಾಕ್ಸಿಮೈಸ್ ಮಾಡ್ಕೋರಿ, ಇದನ್ನ ಸರಿಯಾಗಿ ಈ ಒಂದು ಪೇಜ್ ಒಳಗೆ ಇಟ್ಕೊಂಡು ಇದು ಕಂಪ್ಲೀಟ್ ಆಗಿ ಪೇಜ್ ಮುಚ್ಚಬೇಕಿಲ್ಲ, ಇಷ್ಟು ವೈಟ್ ಕಾಣಿಸಾಕತ್ತೈತಿ. ಅವಾಗ ಏನ್ ಮಾಡ್ಬೇಕು, ಎಡಿಟ್ ಒಳಗೆ ಹೋಗಿ ನೀವೇನ್ ಮಾಡ್ಬೇಕು, ಟ್ರಾನ್ಸ್ಫಾರ್ಮ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಇಲ್ಲಿ ಸ್ಕೇಲ್ ಅನ್ನ ತಗೊಂಡು ಶಿಫ್ಟ್ ಅನ್ನ ಹಿಡಿದು ಮೂಲಿ ಹಿಡದೆ ಜಗ್ಬೇಕು. ಇದಕ್ಕೆ ಸುಮ್ಮನೆ ಹುಚ್ಚರಂಗ ಹಿಂಗ್ ಜಗದೆ ಹಿಂಗ್ ಜಗದೆ ಅಂದ್ರೆ ಅದರದ ಡೈಮೆನ್ಷನ್ ಹೊಡೆದ್ ಬಿಡ್ತೈತಿ, ಸರಿಯಾಗಿ ಅದು ನಮ್ಗೆ ಬರುವುದಿಲ್ಲ. ಅವಾಗ ಕಂಟ್ರೋಲ್ ಟಿ ಮಾಡ್ಕೊಂಡು ನೀವೇನು ಮಾಡಬೇಕು, ಇದೇ ರೀತಿಯಾಗಿ ಅದನ್ನು ಡೈಮೆನ್ಷನ್ ಅನ್ನು ನೀವೇನು ಮಾಡಬೇಕು, ಸಂಪೂರ್ಣವಾಗಿ ಸರಿಸ್ಕೊಂಡು ಇಟ್ಕೋಬೇಕು. ಇಷ್ಟನ್ನ ಇರಲಿ, ಪರವಾಗಿಲ್ಲ. ಓಕೆ, ಇಷ್ಟೆಲ್ಲ ಆದಮೇಲೆ ಇದರ ಮೇಲ್ಗಡೆ ಗಣೇಶನ ಒಂದು ಫೋಟೋ ಬೇಕಾಗಿದೆ ಅಂದರೆ ಫೈಲ್ ಒಳಗೆ ಹೋಗಬೇಕು, ಮತ್ತೆ ಓಪನ್ ಮೇಲೆ ಕ್ಲಿಕ್ ಮಾಡೋಣ. ಗಣೇಶನ ಫೋಟೋ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ, ಓಪನ್ ಮಾಡ್ಕೊಳ್ಳೋಣ. ಮತ್ತು ಇದನ್ನು ಸೈಡಿಗೆ ಸರಿಸ್ಕೊಳ್ಳೋಣ. ನನ್ನ ಗಣೇಶ ಅಷ್ಟೇ ಬೇಕಾಗಿತ್ತು ಅಂದರೆ ಇಲ್ಲಿಂದ ನೀವೇನು ಮಾಡಬೇಕು, ಇಲ್ಲಿಂದ ಮ್ಯಾಜಿಕ್ ವಿನ್ ಟೂಲ್ ಅಂತ ಸಿಗುತ್ತೆ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ. ಓಕೆನಾ, ಯಾವುದು ಮ್ಯಾಜಿಕ್ ವಿನ್ ಟೂಲ್ ಅಥವಾ ಇಲ್ಲಿಂದ ನೀವೇನು ಮಾಡ್ಬೋದು, ಮ್ಯಾಜಿಕ್ ಎರೇಜರ್ ಟೂಲ್ ಅಂತ ಕೂಡ ಇದ್ದಿರತ್ತೆ. ಮ್ಯಾಜಿಕ್ ಎರೇಜರ್ ಟೂಲ್ ಮೇಲೆ ಕ್ಲಿಕ್ ಮಾಡ್ರಿ, ಸಂಪೂರ್ಣವಾಗಿ ಎರೇಜರ್ ಆಗಿಬಿಡ್ತೈತಿ ಹಿಂದ್ಗಡೆ ಇರುವಂಥ ಬ್ಯಾಕ್ಗ್ರೌಂಡ್. ಆಮೇಲೆ ಮೂವ್ ಟೂಲ್ ತಗೊಂಡು ಇಲ್ಲಿಂದ ಮ್ಯಾಜಿಕ್ ಸೆಲೆಕ್ಷನ್ ಟೂಲ್ ಅಂತ ಇರುತ್ತೆ, ಇದರ ಮೇಲೆ ಕ್ಲಿಕ್ ಮಾಡ್ಕೋರಿ. ಜಸ್ಟ್ ಒಂದ್ ಸಾರಿ ಕ್ಲಿಕ್ ಮಾಡಿದ್ರೆ ಫೋಟೋ ಆಟೋಮೆಟಿಕ್ ಸೆಲೆಕ್ಷನ್ ಆಗ್ತೈತಿ. ನನಗೆ ಫೋಟೋ ಅಷ್ಟೇ ಬೇಕಾಗಿದೆ, ಹೊರಗಡೆನೂ ಕೂಡ ಸೆಲೆಕ್ಷನ್ ಆಗಿದೆ. ಮೊದಲಿಗೆ ಏನ್ ಮಾಡಬೇಕು, ಸೆಲೆಕ್ಟ್ ಒಳಗೆ ಹೋಗಿ ಇನ್ವರ್ಸ್ ಸೆಲೆಕ್ಷನ್ ಮಾಡ್ಕೋರಿ, ಇದಷ್ಟೇ ಸೆಲೆಕ್ಷನ್ ಆಗ್ತದೆ. ಆಮೇಲೆ ಎಡಿಟ್ ಒಳಗೆ ಹೋಗಿ ಇದನ್ನ ಕಟ್ ಮಾಡ್ಕೊಂಡ್ರೆ ಆ ಒಂದು ಪೇಜ್ ಇಂದ ಗಣಪತಿ ಕಟ್ ಆಗತ್ತೆ. ಇದನ್ನ ಕ್ಲೋಸ್ ಮಾಡ್ಕೊಂಡ್ಬಿಡ್ರಿ, ನೋ ಅಂತ ಹೇಳ್ರಿ. ಮೂವ್ ಟೂಲ್ ತಗೋರಿ, ಇಲ್ಲಿಂದ ಇದನ್ನ ದೊಡ್ಡದು ಮಾಡ್ಕೋಬೇಕು. ಆಮೇಲೆ ಕಟ್ ಮಾಡಿರುವಂತ ಫೈಲ್ ಅನ್ನ ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಗಣೇಶನ ಮೂರ್ತಿಯಲ್ಲಿ ಸಂಪೂರ್ಣವಾಗಿ ಬಂತು, ಹೌದಾ? ಬಂದಾದ್ಮೇಲೆ ಈ ರೀತಿಯಾಗಿ ಸೈಡ್ಗೆ ಇಟ್ಕೋಬಹುದು ಅಥವಾ ಇಲ್ಲಿನೂ ಕೂಡ ಇಟ್ಕೋಬಹುದು. ಓಕೆ, ಬಂದಾದ್ಮೇಲೆ ನನಗೆ ಮತ್ತೆ ಇಲ್ಲಿ ಕೆಳಗಡೆ ಫೋಟೋ ಅಥವಾ ಕನ್ನಡದಲ್ಲಿ ಬರಿಬೇಕಾಗಿದೆ ಸರ್ ಅಂದ್ರೆ ಏನ್ ಮಾಡಬೇಕು, ಮೊದಲಿಗೆ ನುಡಿ ಸಾಫ್ಟ್ವೇರ್ ಅನ್ನ ನೀವೇನ್ ಮಾಡ್ಬೇಕು, ಇಲ್ಲಿ ಓಪನ್ ಅನ್ನ ಮಾಡ್ಕೋಬೇಕು. ಓಕೆ, ನುಡಿ ಅಕ್ಷರ ಒಂದು, ನುಡಿ ಸಾಫ್ಟ್ವೇರ್, ನುಡಿ 4.5.0 ಇದೆ. ನಿಮ್ ಕಡೆ ಯಾವ ನುಡಿ ಅದ ಆ ಒಂದು ನುಡಿ ಸಾಫ್ಟ್ವೇರ್ ಅನ್ನು ಓಪನ್ ಮಾಡ್ಕೊರಿ. ಓಪನ್ ಮಾಡಿದ ನಂತರ ನುಡಿ ಸಾಫ್ಟ್ವೇರ್ ಅಲ್ಲಿ ನಾವು ಕನ್ನಡ ಅಕ್ಷರಗಳನ್ನ ಬರೆದು ಗಣೇಶ ಚತುರ್ಥಿಯ ಶುಭಾಶಯಗಳು ಅಂತ ಬರೆದು ಈ ಕಡೆ ಒಂದು ಫೋಟೋ, ಈ ಕಡೆ ಒಂದು ಫೋಟೋ, ಕೆಳಗಡೆ ಅವ್ರ ಹೆಸರು ಹಾಕಿ ಬಿಟ್ಟೆವು ಅಂದ್ರೆ ಒಂದು ಪೋಸ್ಟರ್ ನಮ್ದು ರೆಡಿ ಆಯ್ತು. ನೀವು ವಾಟ್ಸಪ್ ಸ್ಟೇಟಸ್ ಒಳಗೆ ನಿಮ್ಗೆ ಎಲ್ಲಿ ಬೇಕಾದನ್ನ ನೀವು ಅದನ್ನ ಬಳಕೆ ಮಾಡ್ಕೋಬಹುದು. ಓಕೆನಾ, ನುಡಿ ಓಪನ್ ಆಗ್ತಿದ್ದಾನೆ. ನಾವು ಏನ್ ಮಾಡಬೇಕಾಗಿದೆ, ಒಂದು ಹೊಸ ಫೈಲ್ ಇನ್ನೇನು ತಗೊಳ್ಳೋಣ, ಓಕೆ ಮಾಡ್ಕೊಳ್ಳೋಣ. ಮಾಡಿದ ನಂತರ ಇಲ್ಲೇ ಸಂಪೂರ್ಣವಾಗಿ ನಾವು ಬರಿಬೇಕಾಗಿದೆ. ಓಕೆ, ತಗೋತಿದ್ದಾನೆ. ನಾವೇನ್ ಮಾಡ್ಬೋದು, ಇಲ್ಲಿಂದ ಸಂಪೂರ್ಣವಾಗಿ ಗಣೇಶ, ಓಕೆ, ಇಲ್ಲಿಂದ ಗಣೇಶ ಚತುರ್ಥಿಯ ಶುಭಾಶಯಗಳು. ಓಕೆ, ಇದನ್ನೇ ಸಂಪೂರ್ಣವಾಗಿ ಸೆಲೆಕ್ಷನ್ ಮಾಡ್ಕೊಂಡು ಕಂಟ್ರೋಲ್ ಎಕ್ಸ್ ಮಾಡ್ಕೋರಿ. ಇದನ್ನೇ ಕ್ಲೋಸ್ ಮಾಡ್ಕೊಂಡು ಮತ್ತೆ ಟಿ ಅನ್ನುವಂಥ ಅಕ್ಷರ ತಗೊಂಡು ಏನ್ ಮಾಡ್ಬೇಕು, ಇಲ್ಲಿಂದ ಜಸ್ಟ್ ಒಂದ್ಸಾರಿ ಟಿ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಟೆಕ್ಸ್ಟ್ ಟೈಪಿಂಗ್ ಮಾಡುವಂತ ವಿಧಾನ ತಗೊಂಡಿದ್ದೀವಿ ಅಂತ ಅರ್ಥ. ಓಕೆನಾ, ಇದರ ಮೇಲೆ ಕ್ಲಿಕ್ ಮಾಡ್ಕೊಂಡು ಅಕ್ಷರಗಳನ್ನೇ ನೀವು ಡೈರೆಕ್ಟ್ ಆಗಿ ಟೈಪ್ ಮಾಡ್ಬೋದು. ಈಗ ಆಕ್ಟಿವ್ ಆಗಲಿ. ಟೆಕ್ಸ್ಟ್ ತಗೋತಿದ್ದಾನೆ. ನೀವೇನ್ ಮಾಡ್ಬೇಕು, ಇಲ್ಲಿ ಒಂದ್ಸಾರಿ ಟಕ್ ಅಂತ ಕ್ಲಿಕ್ ಮಾಡ್ಕೊಂಡ್ರೆ ಸಾಕು, ಒಂದು ಲೈನ್ ಬರುತ್ತೆ. ಈಗ ಏನ್ ಮಾಡ್ಬೇಕು, ಇಲ್ಲಿ ಸೈಜ್ ಸ್ವಲ್ಪ ಬಹಳ ದೊಡ್ಡದಾಗಿದೆ. ನಾನು ಏನ್ ಮಾಡ್ತೀನಿ, ಸೈಜ್ ಸ್ವಲ್ಪ 100 ಇಟ್ಕೊಂಡು ಇಲ್ಲೇನ್ ಮಾಡ್ಕೋತಾ ಇದೀನಿ ಇವಾಗ. ಜಸ್ಟ್ ಈಗ ನೀವೇನ್ ಮಾಡ್ಬೋದು, ಜಸ್ಟ್ ಕಂಟ್ರೋಲ್ ವಿ ಅನ್ನ ಮಾಡಿದ್ರೆ ಆಟೋಮೆಟಿಕ್ ಆಗಿ ನಾವು ಬರ್ದಿರುವಂತ ಅಕ್ಷರ ನಮ್ಗೆ ಏನಾಗ್ಬಿಡುತ್ತೆ, ಇಲ್ಲಿ ಬಂದ್ಬಿಡ್ತದೆ. ಓಕೆನಾ, ಇನ್ನೊಂದ್ಸರ್ತಿ ಟಿ ತಗೊಳ್ಳೋಣ, ಜಸ್ಟ್ ಒಂದ್ಸಾರಿ ಕ್ಲಿಕ್ ಮಾಡ್ಕೊಳ್ಳೋಣ, ಕಂಟ್ರೋಲ್ ವಿ ಮಾಡ್ಕೊರಿ, ಸಂಪೂರ್ಣವಾಗಿ ಬಂದ್ಬಿಡ್ತದೆ. ಮೂವ್ ಟೂಲ್ ತಗೋಬೇಕಾ, ಅಕ್ಷರ ಬಹಳ ದೊಡ್ಡ ಬಂದಾವ ಹೌದಿಲ್ಲ, ಅವಾಗ ಕಂಟ್ರೋಲ್ ಟಿ ಮಾಡ್ಕೊರಿ. ಕೀಬೋರ್ಡ್ ಒಳಗೆ ಶಾರ್ಟ್ಕಟ್ ಆಗಿ ನೀವು ಸ್ವಲ್ಪ ಸಣ್ಣ ಮಾಡ್ಕೊಂಡು ಈ ರೀತಿಯಾಗಿ ಕೂಡ ಇಟ್ಕೋಬಹುದು. ಗಣೇಶ ಚತುರ್ಥಿಯ ಶುಭಾಶಯಗಳು ಅಂತ ಸಂಪೂರ್ಣವಾಗಿ ಇಟ್ಕೊಂಡಿವಿ. ಇನ್ನು ಸ್ವಲ್ಪ ದೊಡ್ಡದಾಗಬೇಕ್ರಿ ಸರ್, ಈ ಕಡೆ ಇಡಬೇಕು, ಈ ಕಡೆ ಇಡಬೇಕು, ನಿಮ್ಗೆ ಎಲ್ಲಿ ಬೇಕು ಅಲ್ಲಿ ನೀವೇನು ಮಾಡ್ಬೋದು, ಇದನ್ನು ಸಂಪೂರ್ಣವಾಗಿ ಇಟ್ಕೋಬಹುದು. ಇದರ ಕಲರ್ ಚೇಂಜಸ್ ಮಾಡಬೇಕಾಗಿತ್ತು ಅಂದರೆ ವಿಂಡೋಸ್ ಒಳಗೆ ಹೋಗಿ ಕ್ಯಾರೆಕ್ಟರ್ಸ್ ಮೇಲೆ ಕ್ಲಿಕ್ಕನ್ನು ಮಾಡಿಕೊಂಡು ನಿಮಗೆ ಯಾವ ಕಲರ್ಸ್ ಒಳಗೆ ಬೇಕು ಆ ಕಲರ್ಸ್ ಒಳಗೆ ನೀವೇನು ಮಾಡ್ಬೋದು, ಇದನ್ನು ಸಂಪೂರ್ಣವಾಗಿ ಇಟ್ಕೋಬಹುದು, ಡಿಸೈನ್ಸನ್ನು ಮಾಡ್ಕೋಬಹುದು. ಓಕೆನಾ? ಓಕೆ ಮಾಡಿಕೊಂಡು ಮತ್ತೆ ನೀವೇನು ಮಾಡ್ಬೋದು, ಇದಕ್ಕೆ ಶಾಡೋ ಗಿಡೋ ಬೇಕಾಗಿತ್ತು ಅಂದರೆ ಎಫ್ ಒಳಗೆ ಹೋಗಬೇಕು, ಡ್ರಾಪ್ ಶಾಡೋ ಆಗಿರ್ಬೋದು, ಮತ್ತೆ ಇಲ್ಲಿಂದ ಬೇರೆ ಬೇರೆ ಸ್ಟ್ರೋಕ್ ಆಗಿರ್ಬೋದು, ನಿಮ್ಗೆ ಏನು ಬೇಕು ಅದೆಲ್ಲವನ್ನು ಕೂಡ ನೀವೇನು ಮಾಡ್ಬೋದು ಇಲ್ಲಿ ಸಂಪೂರ್ಣವಾಗಿ ಕೊಡಲಿಕ್ಕೆ ಅವಕಾಶ ಇದ್ದಿರ್ತದೆ. ಓಕೆನಾ? ಬೇರೆ ಬೇರೆ ಕಲರ್ಸ್ ಆಗಿರ್ಬೋದು, ನಿಮ್ಗೆ ಏನು ಬೇಕು ಆ ಒಂದು ಡಿಸೈನ್ಸ್ಗಳನ್ನು ನೀವೇನು ಮಾಡ್ಬೋದು ಇಲ್ಲಿ ಅಪ್ಲೈನ ಮಾಡಿಕೊಂಡು ಡಿಸೈನ್ಸನ್ನು ಮಾಡ್ಕೋಬೋದು. ಓಕೆ, ಗಣೇಶ ಚತುರ್ಥಿಯ ಶುಭಾಶಯಗಳು ಅಂತ ನಾನೇನು ಮಾಡಿದ್ದೀನಿ ಸಂಪೂರ್ಣವಾಗಿ ಬರ್ದಿದ್ದೀನಿ. ಹೌದಾ? ಗಣೇಶ ಅಂತ ಗಣೇಶ ಚತುರ್ಥಿಯ ಶುಭಾಶಯಗಳು. ಓಕೆ, ಸಂಪೂರ್ಣವಾಗಿ ಕರೆಕ್ಟ್ ಆಗಿದೆ ಅನ್ಕೋತಾ ಅದನ್ನ. ಇಲ್ಲಿ ಒಂದು ಫೋಟೋ ತಗೊಂಡ್ಬರ್ಬೇಕಾಗಿದೆ, ನಮ್ಮದೇ ಆಗಿರುವಂಥ ಒಂದು ಫೋಟೋನ ತಗೊಂಡ್ಬರ್ಬೇಕಾಗಿದೆ. ಫೈಲ್ ಒಳಗೆ ಹೋಗ್ರಿ, ಓಪನ್ ಮೇಲೆ ಕ್ಲಿಕ್ ಮಾಡ್ಕೊರಿ. ನಮ್ಗೆ ಯಾರು ಫೋಟೋ ಅಲ್ಲಿ ಹಾಕಬೇಕಾಗಿದೆ ಆ ಒಂದು ಫೋಟೋನ ಸಂಪೂರ್ಣವಾಗಿ ಓಪನ್ ಮಾಡಿಕೊಂಡು ನಾವೇನು ಮಾಡ್ಬೋದು, ಆ್ಯಡ್ ಮಾಡ್ಕೋಬಹುದು. ಜಸ್ಟ್ ನಿಮ್ಮ ಕಂಪ್ಯೂಟರ್ ಒಳಗೆ ಇರುವಂಥ ನಿಮ್ಮ ಯಾರು ಫೋಟೋ ಹಾಕಬೇಕಾಗಿದೆ ಅವ್ರ ಫೋಟೋನ ನೀವೇನು ಮಾಡ್ಬೋದು, ಸಡನ್ ಆಗಿ ತಗೊಂಡು ಸಂಪೂರ್ಣವಾಗಿ ನಿಮಗೆ ಬೇಕಾಗಿರುವಂಥ ಒಂದು ಫೋಟೋಸ್ಗಳನ್ನು ನೀವು ಹಾಕೋಬಹುದು. ಓಕೆ, ನನ್ನ ಹತ್ರ ಇರುವಂಥ ಕೆಲವೊಂದಿಷ್ಟು ಫೋಟೋಸ್ಗಳು ಕೂಡ ಅದಾವೆ. ಆ ಒಂದು ಫೋಟೋನ ನಾನು ಡೈರೆಕ್ಟ್ ಆಗಿ ತಗೊಂಡು ಇಲ್ಲಿಂದ ಅಪ್ಲೈ ಮಾಡ್ಕೋತಾ ಇದ್ದೇನೆ. ಓಕೆ, ನಾನೇನು ಮಾಡ್ತೀನಿ, ಈ ರೀತಿಯಾಗಿರುವಂಥ ಒಂದು ಫೋಟೋನ ಸೆಲೆಕ್ಷನ್ ಮಾಡ್ಕೊಂಡು ಓಪನ್ ಮಾಡ್ಕೋತಾ ಇದ್ದೇನೆ. ಡೈರೆಕ್ಟ್ ಆಗಿ ಒಂದು ಫೋಟೋ ಓಪನ್ ಆಗಿಬಿಡುತ್ತೆ. ನಾನು ಇದನ್ನೇ ಮ್ಯಾಜಿಕ್ ವಿಂಡೋ ತಗೊಂಡು ಇದ್ರ ಹಿಂದ್ಗಡೆ ಸಪೋಸ್ ಡೈರೆಕ್ಟ್ ಆಗಿ ಇದನ್ನೇನು ಮಾಡ್ತೀನಿ, ಜಗ್ಗಿ ನನ್ನ ಪೇಜ್ ಮೇಲೆ ತಂದ್ಬಿಟ್ಟು ಇದನ್ನ ಕ್ಲೋಸ್ ಮಾಡ್ಕೋತಾ ಇದ್ದೀನಿ. ಮ್ಯಾಕ್ಸಿಮೈಸ್ ಮಾಡ್ಕೋರಿ. ಇದ್ರ ಹಿಂದ್ಗಡೆ ಒಂದು ಕಲರ್ ಇದೆ, ಆ ಕಲರ್ ಹೋಗಬೇಕು ಅಂದ್ರೆ ಮ್ಯಾಜಿಕ್ ಎರೇಜರ್ ಟೂಲ್ ತಗೊಂಡು ಜಸ್ಟ್ ನೀವೇನು ಮಾಡಬೇಕು, ಇಲ್ಲಿಂದ ಮ್ಯಾಜಿಕ್ ಎರೇಜರ್ ಟೂಲ್ ತಗೊಂಡು ಟಕ್ ಅಂತ ಕ್ಲಿಕ್ ಮಾಡಿದ್ರೆ ಸಂಪೂರ್ಣವಾಗಿ ಹೋಗ್ಬಿಡ್ತದೆ. ಮತ್ತೆ ಎಲ್ಲಾದರೂ ಎರೇಜರ್ ಮಾಡಬೇಕಾಗಿತ್ತು ಅಂದ್ರೆ ನೀವೇನು ಮಾಡ್ಬೋದು, ಈ ರೀತಿಯಾಗಿ ಎರೇಜರ್ ಕೂಡ ಸಂಪೂರ್ಣವಾಗಿ ಮಾಡ್ಕೋಬಹುದು. ಇದರ ಸೈಜ್ ನೀವೇನು ಮಾಡ್ಬೋದು, ಇಲ್ಲಿಂದ ಸಣ್ಣದು ದೊಡ್ಡದು ಕೂಡ ಮಾಡಲಿಕ್ಕೆ ಅವಕಾಶ ಇದ್ದಿರ್ತದೆ. ಓಕೆ, ಸಂಪೂರ್ಣವಾಗಿ ಆದ ನಂತರ ನೀವೇನು ಮಾಡ್ಬೇಕು, ಇಲ್ಲಿ ಕಂಟ್ರೋಲ್ ಟಿ ಮಾಡಿಕೊಂಡು ಕೀಬೋರ್ಡ್ ಒಳಗೆ ಸಣ್ಣದಾಗಿ ಮಾಡಿಕೊಂಡು ಈ ರೀತಿಯಾಗಿ ಇಟ್ಕೋಬಹುದು. ಓಕೆ, ಈ ಕಡೆ ಏನೋ ಇನ್ನೊಂದು ಸ್ವಲ್ಪ ಬಂದದ, ಸೆಲೆಕ್ಷನ್ ಟೂಲ್ ತಗೋರಿ, ಇದನ್ನು ಸಂಪೂರ್ಣವಾಗಿ ತೆಗೆದ್ಬಿಡ್ರಿ, ಹೋಗ್ಬಿಡ್ತದ. ಆಮೇಲೆ ನಿಮ್ಮ ಹೆಸರನ್ನ ಸಂಪೂರ್ಣವಾಗಿ ಬರಿಬೋದು. ಇಲ್ಲಿಂದ ನಿಮ್ಮ ಹೆಸರಾಗಿರ್ಬೋದು, ಏನಿದೆ ನಿಮ್ಮ ಹೆಸರನ್ನ ಸಂಪೂರ್ಣವಾಗಿ ಬರ್ಕೊಂಡು ಕೂಡ ನೀವು ಸಂಪೂರ್ಣವಾಗಿ ಹಾಕ್ಲಿಕ್ಕೆ ಅವಕಾಶ ಇರ್ತದೆ. ಓಕೆ, ಕೆಳಗಡೆ ಜಾಗನೂ ಬೇಕಾಗಿಲ್ಲ ಅಂದ್ರೆ ಕ್ರಾಪ್ ಟೂಲ್ ತಗೊಳ್ಳೋಣ. ಇಲ್ಲಿಂದ ಸಂಪೂರ್ಣವಾಗಿ ಸೆಲೆಕ್ಷನ್ ಮಾಡಿಕೊಂಡು ಇಲ್ಲಿವರೆಗೆ ನೀವು ಎಂಟರ್ ಮಾಡ್ಕೊಂಡ್ರೆ ನಮ್ಮ ಬ್ಯಾನರ್ ರೆಡಿ ಆಯಿತು. ಓಕೆನಾ? ಈ ರೀತಿಯಾಗಿ ನೀವು ಮಾಡ್ಕೊಂಡು ಕೆಳಗಡೆ ಅಕ್ಷರ ಬೇಕು ಅಂದ್ರೆ ಕನ್ನಡದೊಳಗೆ ನೀವೇನು ಮಾಡಬೇಕು, ಇಲ್ಲಿ ಟೈಪ್ ಮಾಡ್ಕೋಬಹುದು. ಇಲ್ಲಿಂದ ಸಿದ್ದು ಪೂಜಾರಿ ಅಂತ ನಾನೇನು ಮಾಡ್ತಾ ಇದ್ದೀನಿ, ಸಂಪೂರ್ಣವಾಗಿ ಬರಿತಾ ಇದ್ದೀನಿ. ಸಿದ್ದು ಪೂಜಾರಿ, ಕುಮಾರ್ ಅಥವಾ ಶ್ರೀ ಅಂತ ಬರ್ಕೋಬಹುದು. ಯುವ ಮುಖಂಡರು ಅಥವಾ ನೀವೇನಾಗಿರ್ತೀರಿ ಅದನ್ನು ನೀವೇನು ಮಾಡ್ಬೋದು, ನಿಮ್ಮ ಒಂದು ಹೆಸರನ್ನು ಹಾಕೋಬಹುದು. ಸಿದ್ದು ಪೂಜಾರಿ ಅಂತ ಕಂಟ್ರೋಲ್ ಟಿ ಮಾಡ್ಕೊರಿ, ಸಣ್ಣ ಮಾಡ್ಕೋಬೋದು ಅಕ್ಷರ. ಓಕೆ, ಸೆಲೆಕ್ಷನ್ ತಗೊಂಡು ಈ ರೀತಿಯಾಗಿ ಸಣ್ಣ ಮಾಡ್ಕೊಂಡು ನಿಮ್ಮ ಅಕ್ಷರ ಕೂಡ ಈ ರೀತಿಯಾಗಿ ಇಟ್ಕೋಬಹುದು.
ಓಕೆ, ಸಿದ್ದು ಪೂಜಾರಿ ಅಂತ ನಾನು ಬರ್ದಿದ್ದೀನಿ. ಅಕ್ಷರ ಕಲರ್ ಬೇಕಾಗಿತ್ತು, ಚೇಂಜಸ್ ಬೇಕು ಅಂದರೆ ಕ್ಯಾರೆಕ್ಟರ್ ಒಳಗೆ ಹೋಗಿ ನಿಮಗೆ ಯಾವ ಕಲರ್ ಒಳಗೆ ಬೇಕು ಆ ಕಲರ್ ಒಳಗೆ ಇಟ್ಕೋಬೋದು. ಮತ್ತು ಇದಕ್ಕೆ ಒಂದು ಬಾರ್ಡರ್ ಹಾಕಬೇಕಾಗಿದೆ ಸರ್ ಅಂದರೆ ನೀವೇನು ಮಾಡ್ಬೋದು, ಈ ರೀತಿಯಾಗಿ ಬಾರ್ಡರ್ ಹಾಕಿ ನ್ಯೂ ಲೇಯರ್ ತೊಗೊಂಡು ಅದರೊಳಗೆ ಒಂದು ಕಲರ್ಸನ್ನು ಹಾಕ್ಕೋಬೋದು. ನಿಮ್ಗೆ ಯಾವ ಕಲರ್ಸ್ ಬೇಕಾಗಿದೆಯೋ ಆ ಒಂದು ಕಲರ್ಸನ್ನು ನೀವೇನು ಮಾಡ್ಬೋದು, ಪೇಸ್ಟ್ ಮಾಡಿಕೊಂಡು ಕಂಟ್ರೋಲ್ ಡಿ ಮಾಡ್ಕೋರಿ. ಇದನ್ನು ಸ್ವಲ್ಪ ರೊಟೇಷನ್ ಆಗಬೇಕು ಅಂದರೆ ಎಡಿಟ್ ಒಳಗೆ ಹೋಗಿ ಟ್ರಾನ್ಸ್ಫಾರ್ಮ್ ಒಳಗಡೆ ಹೋಗಿ ಡಿಸ್ಟ್ರಾಕ್ಟ್ ತೊಗೊಂಡು ನೀವೇನು ಮಾಡ್ಬೋದು, ಸ್ವಲ್ಪ ಈ ರೀತಿಯಾಗಿ ಇದನ್ನು ಸ್ಟೈಲ್ ಮಾಡ್ಕೋಬೋದು. ಎಂಟರ್. ಕಾಣಿಸ್ತಾ ಇಲ್ಲ ಅಂದರೆ ಈ ಲೇಯರ್ ಈ ಅಕ್ಷರ ಕೆಳಗಡೆ ಇಟ್ಕೊಂಡ್ರೆ ಕಾಣಿಸುತ್ತೆ ಸರಿಯಾಗಿ. ಓಕೆ, ನಾ ಇನ್ನೂ ಸ್ವಲ್ಪ ಈ ಕಡೆ ಬರಬೇಕು ಅಂದರೆ ಸ್ವಲ್ಪ ಸರಿಸ್ಕೋರಿ, ಈ ಕಡೆ ಬರ್ತೈತಿ. ಮತ್ತು ಇದನ್ನು ಸ್ವಲ್ಪ ಸರಿಸ್ಕೋಬೋದು. ಆಮೇಲೆ ಹೆಸರಿನ ಕಲರ್ಸನ್ನು ಚೇಂಜಸ್ ಮಾಡ್ತಾರೆ. ಯಾಕಂದ್ರೆ ಕಾಣಿಸ್ತಾ ಇಲ್ಲ ಅಂದರೆ ನೀವೇನು ಮಾಡ್ಬೋದು, ಅದರ ಒಂದು ಕಲರ್ಸ್ ಕೂಡ ನೀವೇನು ಮಾಡ್ಬೋದು, ಚೇಂಜಸ್ಸನ್ನು ಮಾಡ್ಕೋಬೋದು. ವೈಟ್ ಒಳಗೆ ಕೂಡ ಇಟ್ಕೋಬೋದು. ಮತ್ತು ಇದನ್ನು ನೀವೇನು ಮಾಡ್ಬೇಕು, ಸೆಲೆಕ್ಷನ್ ಮಾಡಿಕೊಂಡು ಅದರ ಒಂದು ಸ್ಟ್ರೋಕ್ ಆಗಿರ್ಬೋದು, ಶಾಡೋ ಆಗಿರಬೇಕು, ಏನು ಬೇಕು ಅದನ್ನು ಎಫ್ ಒಳಗೆ ಹೋಗಿ ನೀವು ಡ್ರಾಪ್ ಶಾಡೋ ಕೂಡ ಕೊಡ್ಬೋದು. ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ಈ ರೀತಿಯಾಗಿ. ಈ ರೀತಿಯಾಗಿ ಇಟ್ಕೊಂಡು ನೀವು ಡಿಸೈನ್ಸನ್ನು ಸಂಪೂರ್ಣವಾಗಿ ಮಾಡ್ಕೋಬೋದು. ಓಕೆ, ಇದನ್ನೇ ಸೇವ್ ಮಾಡಬೇಕಾಗಿದೆ ಸರ್ ಅಂದರೆ ಫೈಲ್ ಒಳಗೆ ಹೋಗಿ ಸೇವ್ ಆ್ಯಸ್ ಮೇಲೆ ಕ್ಲಿಕ್ಕನ್ನು ಮಾಡಿಕೊಂಡು ನೀವು JPG ಒಳಗೆ ಸೇವ್ ಮಾಡಿಕೊಂಡು ಕೂಡ ಏನು ಮಾಡ್ಬೋದು, ನೀವು ಒಂದು ಬ್ಯಾನರ್ಸನ್ನು ಸಂಪೂರ್ಣವಾಗಿ ರೆಡಿ ಮಾಡ್ಕೊಂಡಿರ್ತೀರಿ. ಇಲ್ಲಿ ಫೈಲ್ ಒಳಗೆ ಹೋಗಿ ನೀವು ಏನು ಮಾಡಬೇಕು, JPG ಮೇಲೆ ಕ್ಲಿಕ್ಕನ್ನು ಮಾಡ್ಕೊರಿ. ಮಾಡಿದ ನಂತರ ಆ ಫೈಲಿನ ಒಂದು ಹೆಸರು ಕೂಡ ನೀವು ಕೊಡಬೇಕಾಗತ್ತೆ. ಇಲ್ಲಿಂದ ಸಂಪೂರ್ಣವಾಗಿ ನೀವೇನು ಮಾಡಬೇಕು, ಆ ಒಂದು ಫೈಲಿನ ಹೆಸರನ್ನು ಕೊಟ್ಟು ಸೇವನ್ನು ಮಾಡ್ಕೋಬೇಕು. ಕಂಪ್ಯೂಟರ್ ಸ್ಲೋ ಆಗ್ತಾ ಇದೆ, ಯಾಕೆಂದ್ರೆ ಸ್ವಲ್ಪ HD quality ಕೆಲಸ ಮಾಡ್ತೀವಿ ಅಂದರೆ ಕಂಪ್ಯೂಟರ್ ಸ್ವಲ್ಪ ಕಾನ್ಫಿಗರೇಷನ್ ಸ್ವಲ್ಪ ಸರಿ ಇರಲಿಲ್ಲ ಅಂದರೆ ಸ್ಲೋ ಆಗಲಿಕ್ಕೆ ಶುರು ಆಗ್ತದೆ. ಓಕೆ, ನಾನು ಡೆಸ್ಕ್ಟಾಪ್ ಮೇಲೆ ಏನು ಮಾಡ್ಕೋತಾ ಇದ್ದೀನಿ, ಸಂಪೂರ್ಣವಾಗಿ ಇದನ್ನು ಸೇವ್ ಮಾಡ್ಕೋತಾ ಇದ್ದೀನಿ. ಯಾವುದೋ ಒಂದು ಹೆಸರನ್ನು ಕೊಟ್ಟು ಸಂಪೂರ್ಣವಾಗಿ ಸೇವ್ ಮಾಡ್ಕೋತಾ ಇದ್ದೀನಿ. ಓಕೆ, ಸೇವ್ ಮಾಡಿದ ನಂತರ ಈ ಒಂದು ಕಾಪಿ ನಮ್ಮ ಡೆಸ್ಕ್ಟಾಪ್ ಮೇಲೆ ಸೇವ್ ಆಗಿದೆ ಇಲ್ಲ ಅನ್ನೋದನ್ನು ನೋಡ್ಕೊಳ್ಳೋಣ. ಯಾಕಂದ್ರೆ ಫೈನಲ್ ಆಗಿರ್ಬೇಕಲ್ಲ. ಓಪನ್ ಮಾಡ್ಕೊರಿ. ನಾವು ಮಾಡಿರುವಂಥ ಗಣೇಶ ಚತುರ್ಥಿ ಶುಭಾಶಯಗಳು ಅನ್ನುವಂಥ ಒಂದು ಪೋಸ್ಟರ್ ಬಹಳಷ್ಟು ಸುಗಮವಾಗಿ ಬಹಳಷ್ಟು ಈಸಿಯಾಗಿ ಮಾಡುವಂಥ ಮೆಥಡನ್ನು ಸಂಪೂರ್ಣವಾಗಿ ಹೇಳ್ಕೊಟ್ಟಿದ್ದೀನಿ. ಈ ರೀತಿಯಾಗಿ ನೀವು ಕೂಡ ಮಾಡಬೇಕಾಗಿತ್ತು ಅಂದರೆ ನಿಮ್ಮ ಫೋಟೋಶಾಪ್ ಒಳಗಡೆ ನೀವು ಏನು ಮಾಡ್ಬೋದು, ಹಬ್ಬ ಹರಿದಿನಗಳಾಗಿರ್ಬೋದು ಈ ರೀತಿಯಾಗಿ ಮತ್ತು ಬೇರೆ ಬೇರೆ ಡಿಸೈನ್ಸ್ಗಳನ್ನು ಕೂಡ ಬಹಳಷ್ಟು ಸುಗಮವಾಗಿ ಮಾಡಲಿಕ್ಕೆ ಅವಕಾಶ ಇದ್ದಿರುತ್ತೆ. ಪ್ರಾಕ್ಟೀಸ್ ಮಾಡಿರಿ, ಒಂದೇ ದಿನದೊಳಗೆ ಬರೋದಿಲ್ಲ, ಪ್ರಾಕ್ಟೀಸ್ ಮಾಡಿದ್ರೆ ಸಂಪೂರ್ಣವಾಗಿ ನೀವು ಮಾಡ್ಬೋದು. ಈ ರೀತಿಯಾಗಿ ಹಲವಾರು ವಿಡಿಯೋಸ್ಗಳನ್ನು ಮಾಡಿ ಯೂಟ್ಯೂಬ್ ಒಳಗೆ ಅಪ್ಲೋಡ್ ಮಾಡ್ತಿರ್ತೀನಿ. ಪ್ರತಿಯೊಂದು ವಿಡಿಯೋಸ್ಗಳನ್ನು ನೋಡಬೇಕಾಗಿತ್ತು ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬಾರ್ದು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂಥ ಎಲ್ಲ ಆತ್ಮೀಯ ವೀಕ್ಷಕರಿಗೆ.